ಫಲಾನುಭವಿಗಳ ಸಂಘಕ್ಕೆ ಜಯವಾಗಲಿ. ಕರ್ನಾಟಕ ರಾಜ್ಯ ಸಂಜೀವಿನಿ ನೌಕರರು ಹಾಗೂ ಫಲಾನುಭವಿಗಳ ಸಂಘಕ್ಕೆ ಜಯವಾಗಲಿ.
ಕರ್ನಾಟಕ ಸಂಜೀವಿನಿ ರಾಜ್ಯ ಸಂಜೀವಿನಿ ನೌಕರರ ಸಂಘದಿಂದ ಇವತ್ತು ನಾವು ಆ, ಸರ್ಕಾರಕ್ಕೆ ಆ, ಏನು ಸಂಜೀವಿನಿ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಂ ಬಿ ಕೆ ಮತ್ತು ಎಲ್ ಸಿ ಆರ್ ಪಿ ಮತ್ತು ಸಖಿಗಳು ಇವರಿಗೆ ಗೌರವಧನ ಜಾಸ್ತಿ ಮಾಡ್ಬೇಕಂತಕ್ಕಂಥ ಪ್ರಮುಖವಾದಂಥ ಬೇಡಿಕೆ. ಮತ್ತು ಜೊತೆಗೆ ಏನಪ್ಪ ಅಂದ್ರೆ ಅದ್ರ ಜೊತೆಗೆ ಎರಡನೇ ಬೇಡಿಕೆ ಸೇವಾ ಭದ್ರತೆಯನ್ನು ಅವ್ರಿಗೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಎರಡು ಪ್ರಮುಖವಾದಂಥ ಬೇಡಿಕೆ. ಮತ್ತು ಅದ್ರ ಜೊತೆಗೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಫೆಬ್ರವರಿ ಒಂದನೇ ತಾರೀಕಿಗೆ ಸಚಿವರ ನೇತೃತ್ವದಲ್ಲಿ ಸಭೆ ಮಾಡಿ ಈ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತಂದು ಹೇಳಿದ್ರು. ಅವರು ಫೆಬ್ರವರಿ ಹದಿನಾರನೇ ತಾರೀಕಿಗೆ ಬಜೆಟ್ನಲ್ಲಿ ನಮ್ಮ ಬಗ್ಗೆ ಯಾವುದೇ ಥರದ ಮಾತಾಡಲಾರ್ದಕ್ಕೆ ಇವತ್ತು ನಾವು ಈ ಒಂದು ಪ್ರತಿಭಟನೆಗೆ ನಾವು ಬಂದಿದ್ದೀವಿ. ಹಂಗಾಗಿ ಸರ್ಕಾರ ಏನು ಫೆಬ್ರವರಿ ಒಂದನೇ ತಾರೀಕಿಗೆ ಆ ಸಚಿವರ ಮಾ ಸಭೆಯಲ್ಲಿ ಒಪ್ಕೊಂಡಿದ್ರು, ಆ ಎಲ್ಲ ಬೇಡಿಕೆಗಳನ್ನು ಇತ್ಯರ್ಥ ಮಾಡಬೇಕು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕೃತ ಆದೇಶನ ಕೊಡ್ಬೇಕಂತಂದು ಒತ್ತಾಯ ಮಾಡಿ ಇವತ್ತು ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಹದಿನಾರನೇ ತಾರೀಕು ಬಜೆಟ್ ಇತ್ತು. ಒಂದನೇ ತಾರೀಕು ನಮ್ಮ ನಾವೇನು ಸುಮಾರು ಒಂದೂವರೆ ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ ಬಂದೀವಿ. ನಾವೆಲ್ಲ ಕೂಡ ಮಾತುಕತೆ ಕರೀರಿ ಅಂತಂದೇಳಿ ಮಂತ್ರಿಗೆ ಒತ್ತಾಯ ಹಾಕಿದ್ವಿ. ಆ ನಂತರದಲ್ಲಿ ಎಂ ಡಿಗಳು ಕರೆದು ಮತ್ತೆ ನಮ್ಮ ಮಂತ್ರಿ ಜೊತೆಗೆ ಇದ್ಕೊಂಡು ಒಂದು ಮಾತುಕತೆಯನ್ನು ಕರೆದ್ರು. ಅದರಲ್ಲಿ ಸುಮಾರು ಬೇಡಿಕೆಗಳನ್ನ ನಾವು ಈಡೇರಿಸ್ತೀವಿ ಅಂತಂದೇಳಿ ನಮ್ಗೆಲ್ಲ ಕೂಡ ಭರವಸೆ ಕೊಟ್ಟರು. ಬಹಳ ಮುಖ್ಯವಾಗಿ ಅವ್ರು ಹೇಳಿದ್ದು, ಆ, ಈ ಒಂದು ಕೃಷಿ ಸಖಿ ಮತ್ತೆ ಪಶು ಸಖಿ, M B K L L C R ಪಿಗಳು ಇವ್ನ ಇವ್ರು ಏನಿದಾರ, ಇವರು ಕೆಲಸದ ಆಧಾರದ ಮೇಲೆ ನಾವು ಆ, ಗೌರವಧನವನ್ನ ಕೊಡ್ತೀವಿ ಅಂತ ಹೇಳಿದ್ರು. ಮತ್ತೆ ಜೊತೆಗೆ ಆದೇಶ ಕೊಡ್ತೀವಿ ಅಂತ, ಕೆಲಸದ ಆದೇಶ ಕೊಡ್ತೀವಿ, ಭದ್ರತೆ ಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಆದೇಶ ಕಾಪಿ ಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಸಮವಸ್ತ್ರ ಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಐಡೆಂಟಿ ಕಾರ್ಡ್ ಕೊಡ್ತೀವಿ ಅಂತ ಹೇಳಿದ್ರು. ನಮ್ಮ ಏನು ಹೆಣ್ಮಕ್ಳು ಕೆಲಸ ಮಾಡ್ತಾರೆ ಹಳ್ಳಿ ಒಳಗಡೆ, ಅಲ್ಲಿ ಕಂಪ್ಯೂಟರ್ ಕೊಡ್ತೀವಿ ಅಂತ ಹೇಳಿದ್ರು. ಮತ್ತೆ ಅಲ್ಲಿ ಎಲ್ಲೆಲ್ಲಿ ಆಫೀಸ್ ಇಲ್ಲ ಅಲ್ಲೆಲ್ಲ ಕೂಡ ಬಾಡಿಗೆ ಆಫೀಸನ್ನ ಹಿಡ್ಕೋಬಹುದು ಅಥವಾ ಇಲ್ಲಿ ಆಫೀಸ್ ಕಡೆ ಇದ್ ಕಡೆ ಆಫೀಸ್ ಇದ್ ಕಡೆ ಆಫೀಸಲ್ಲಿ ಕೆಲಸ ಮಾಡ್ಬೋದು ಅಂತ ಹೇಳಿದ್ರು. ಇವು ಯಾವನು ಕೂಡ ಇನ್ನೂ ಹಲವಾರು ಸಮಸ್ಯೆಗಳನ್ನ ನಾವು ಈಡೇರಿಸ್ತೀವಿ. ಮತ್ತೆ ಸುಮಾರು ಎಂ ಬಿ ಕೆಗೆ ಮತ್ತೆ ಎಲ್ ಸಿ ಆರ್ ಪಿಗಳಿಗೆ ಎರಡು ಒಂದೂವರೆ ವರ್ಷಗಳಿಂದ ಎರಡು ವರ್ಷಗಳಿಂದ ಅವ್ರಿಗೆ ವೇತನ ಸಿಕ್ ಸಿಕ್ಕಿರ್ಲಿಲ್ಲ, ಹೆಚ್ಚಿಗೆ ಆದಂತ ವೇತನ ಸಿಕ್ಕಿರ್ಲಿಲ್ಲ. ಅದನ್ನ ನಾವು ಜನವರಿವರೆಗೂ ಎಲ್ಲರಿಗೂ ಕೂಡ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಬಜೆಟ್ ನಲ್ಲಿ ಬಂದಾಗ ನಾವೆಲ್ಲ ಕೂಡ ಕಾಯ್ತಿದ್ವಿ ಬಜೆಟ್. ಆ ಬಜೆಟ್ನೊಳಗಡೆ ನಮ್ಮ ಸಂಜೀವಿನಿ ನೌಕರರ ಆ, ಮಹಿಳೆಯರಿಗೆ ಏನಾದ್ರೂ ಒಂದು ಸಿಗ್ಬೋದು ಅಂತಂದೇಳಿ. ಆದ್ರೆ ಅದು ಯಾವುದು ಕೂಡ ಇವತ್ತು ಒಂದು ವಿಷಯ ಕೂಡ ಬಜೆಟ್ ನಲ್ಲಿ ಆ, ಈ ಮಹಿಳೆಯರ ಬಗ್ಗೆ ಬರ್ಲಿಲ್ಲ ಅನ್ನೋಂಥದ್ದು ತುಂಬಾನೇ ಬೇಸರದ್ದು. ಇವತ್ತು ನಾವು ಬಜೆಟ್ ಅಧಿವೇಶನ ಕೊನೆ ದಿನ, ಈ ಕೊನೆ ದಿನಕ್ಕೆ ನಾವು ನಿನ್ನೆನೆ ಕೇಳಿದ್ವಿ. ನಿನ್ನೆ ಇಪ್ಪತ್ತು ಎರಡು ಇಪ್ಪತ್ತ್ ಮೂರಕ್ಕೆ ನಮ್ಗೆ ಹೋರಾಟಕ್ಕೆ ಕೊಡ್ರಿ ಅವಕಾಶ ಅಂತೇಳಿ. ಆದ್ರೆ ಪೊಲೀಸ್ನವ್ರು ನಮ್ಗೆ ಇವತ್ತು ಕೊಟ್ಟಿದ್ದಾರೆ. ನಾವು ಇವತ್ತು ಧರಣಿ ಮಾಡ್ತಾ ಇದೀವಿ. ನಮಗೆ ಬಹಳ ಮುಖ್ಯವಾಗಿ ಏನ್ ಅವರು ಬಾಕಿ ಉಳಿಸ್ಕೊಂಡಂತ ಹಣ ಎರಡೂವರೆ ವರ್ಷ, ಒಂದೂವರೆ ವರ್ಷದಿಂದ ಎರಡು ವರ್ಷದ ಹಣ ಬಾಕಿ ಉಳಿದಂತ ಹಣ ಕೊಡ್ಬೇಕು, ನಮಗೆ ಕೆಲಸದ ಆದೇಶ ಕೊಡ್ಬೇಕು. ಮತ್ತೆ ನಮ್ಮ ಆ ನಾವೇನು ಕೆಲಸ ಮಾಡಿದ್ವಿ, ಆ ಕೆಲಸದ ಚೆಕ್ ಏನೈತಲ್ಲ ಅದು ಒಕ್ಕೂಟಕ್ಕೆ ಕೊಡ್ತಿದ್ರು. ಅದನ್ನ ನಾವು ಕೇಳಿದೀವಿ ಮೊನ್ನೆ, ಅದು ಎಲ್ಲ ಕೂಡ ನೇರವಾಗಿ ನಿಮ್ ನಿಮ್ಮ ಅಕೌಂಟ್ಗೆ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅದು ಯಾವ್ದು ಕೂಡ ಆಗಲ್ಲ. ಅದು ಮುಖ್ಯವಾಗಿ ಆ ಒಂದು ನಮ್ಮ ಕೆಲಸದ ವೇತನದ ಚೆಕ್ ನಮ್ಮ ಅಕೌಂಟ್ಗೆ ಬರ್ಬೇಕು ಅನ್ನೋಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ವಿಷಯ. ಹಂಗಾಗಿ ಇವತ್ತು ಬಂದ್ ಬರ್ಬೇಕು. ಇವತ್ತು ನಮ್ಗೆಲ್ಲ ಕೂಡ ಲಕ್ಷಾಂತರ ಜನ ಗ್ರಾಮೀಣ ಪ್ರದೇಶದಲ್ಲಿ ತಮ್ಮ ಮನೆ ಮಠ ಎಲ್ಲವನ್ನು ಮರೆತು ಜನಗಳಿಗಾಗಿ, ಮಹಿಳೆಯರಿಗಾಗಿ, ಊರಿನ ಉದ್ಧಾರಕ್ಕಾಗಿ ಅವ್ರು ಕೆಲಸ ಮಾಡುವಂತ ಹೆಣ್ಮಕ್ಳನ್ನ ಇವತ್ತು ಕಡೆ ಕಾಣಿಸಿ ಇವತ್ತು ನಮಗೆಲ್ಲ ಕೂಡ ಇಲ್ಲಿ ಕರ್ಕೊಂಬಂದ್ ಕುಂದಿರ್ಸೋದೈತಲ್ಲ, ಕಡೆಗಣಿಸಿರೋದೈತಲ್ಲ, ಅದನ್ನ ನಾವು ಖಂಡಿಸ್ತೀವಿ. ನಮಗೆ ಬಂದು ಉತ್ತರ ಕೊಡ್ಬೇಕು ಅವ್ರು. ಅವತ್ತು ಹೆಂಗ ನಮ್ಮನ್ನೆಲ್ಲ ಕೂಡ ದುಡ್ಸ್ಕೊಂಡ್ರು.
ಎಲ್ಲಿಂದ ಬಂದಿದ್ದೀರಾ? ಆಯ್ತು, ಓಕೆ ಓಕೆ. ಎಲ್ಲಿ
ಸುಮಾರು ನಾವು ಹದ್ನಾಲ್ಕು ಜಿಲ್ಲೆಯಿಂದ ಬಂದಿದ್ದೀವಿ. ಬಹಳ ಮುಖ್ಯ ಸಂಜೀವಿನಿ ನೌಕರರ ಸಂಘಟನೆ, ಕರ್ನಾಟಕ ರಾಜ್ಯ ಸಂಜೀವಿನಿ ನೌಕರರು ಹಾಗೂ ಫಲಾನುಭವಿಗಳ ಸಂಘಟನೆಯಿಂದ ನಾವು ಬಂದಿದ್ದೀವಿ.
ನಿಮ್ಮ ಯಾವ ಸಂಘಟನೆಯಿಂದ ಬಂದಿದ್ದೀರಾ?
ಸುಮಾರು ಹದಿನಾಲ್ಕು ಹದಿನೈದು ಜಿಲ್ಲೆಯಿಂದ ನಾವು ಬಂದಿದ್ದೀವಿ. ಧಾರವಾಡ ಜಿಲ್ಲೆಯಿಂದ ಬಂದಿದ್ದೀವಿ, ಬೆಳಗಾವಿ ನೌಕರರ ಸಂಘದ ಸಹ ಸಂಚಾಲಕ.
ಏನೇ ಬರಲಿ, ಏನೇ ಬರಲಿ, ಸಂಜೀವನಿ ನೌಕರರಿಗೆ ಕನಿಷ್ಠ ವೇತನ ಕೊಡಲೇಬೇಕು. ಸಂಜೀವಿನಿ ನೌಕರರಿಗೆ ಕನಿಷ್ಠ ವೇತನ ಕೊಡಲೇಬೇಕು. ಸಂಜೀವಿನಿ ನೌಕರರನ್ನು ಕಡೆಗಣಿಸುವ ಎರಡೂ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಸಂಜೀವಿನಿ ನೌಕರರನ್ನು ಕಡೆಗಣಿಸುವ ಧಿಕ್ಕಾರ. ಸಂಜೀವಿನಿ ನೌಕರರ ಬೇಡಿಕೆಗಳು ಈಡೇರಲಿ. ಮಾಸಿಕ ಹದಿನೈದು ಸಾವಿರ ಕೊಡಲೇಬೇಕು. ಎಲ್ಲ ಎನ್ಸಿಆರ್ಪಿಗಳಿಗೆ ಮಾಸಿಕ ಹನ್ನೆರಡು ಸಾವಿರ ಕೊಡಲೇಬೇಕು. ಎಲ್ಲ ಸುಖಿ ಕಾರ್ಯಕರ್ತರಿಗೆ ಮಾಸಿಕ ಎಂಟು ಸಾವಿರ ಕೊಡಲೇಬೇಕು. ಏನೇ ಬರಲಿ, ಏನೇ ಬರಲಿ, ಸಂಜೀವಿನಿ ನೌಕರರಿಗೆ ಸೇವಾ ನಿಯಮಾವಳಿ ಮಾಡಲೇಬೇಕು. ಸಂಜೀವಿನಿ ನೌಕರರಿಗೆ ಸೇವಾ ನಿಯಮಾವಳಿ ಮಾಡಲೇಬೇಕು.